ಮುಖ್ಯಮಂತ್ರಿ ಚಂದ್ರು ಅವ್ರನ್ನ ನಾನು ಸುಮಾರು ನಲವತ್ತೈದು ವರ್ಷಗಳಿಂದ ಬಲ್ಲೆ ಒಬ್ಬ ಮನುಷ್ಯ ಒಬ್ಬ ಸಾಮಾನ್ಯವಾಗಿರ್ತಕ್ಕಂಥ ಮನುಷ್ಯ ಜೀವನದಲ್ಲಿ ಹೇಗೆ ಬೆಳೀಬಹುದು ಅನ್ನೋದಕ್ಕೆ ಒಂದು ದೊಡ್ಡ ಉದಾಹರಣೆ ಅಂದರೆ ಮುಖ್ಯಮಂತ್ರಿ ಚಂದ್ರು ನಲವತ್ತೈದು ವರ್ಷಗಳ ಹಿಂದೆ ನಾನು ನೋಡಿದ ಮುಖ್ಯಮಂತ್ರಿ ಚಂದ್ರುಗೂ ಇವತ್ತಿನ ಮುಖ್ಯಮಂತ್ರಿ ಚಂದ್ರುಗೂ ಅಜಗಜಾಂತರ ವ್ಯತ್ಯಾಸ ಸಮಾಜದಲ್ಲಿ ತುಂಬ ತುಂಬ ಎತ್ತರಕ್ಕೆ ಬೆಳೆದಿದ್ದಾರೆ ಆದರೆ ಅವರು ಎಷ್ಟೇ ಎತ್ತರಕ್ಕೆ ಬೆಳೆದಿದ್ದರೂ ಸಹ ಸಾಮಾನ್ಯವಾಗಿರ್ತಕ್ಕಂತಹ ಮನುಷ್ಯನ ಗುಣ ಇದೆಯಲ್ಲ ಅದನ್ನು ಅವರು ಯಾವತ್ತೂ ಕಳ್ಕೊಂಡಿಲ್ಲ ನಲವತ್ತೈದು ವರ್ಷದ ಹಿಂದೆ ನಾನು ಯಾವ ಮುಖ್ಯಮಂತ್ರಿ ಚಂದ್ರು ನೋಡಿದ್ನೋ ಇವತ್ತೂ ಕೂಡ ಅದೇ ಮುಖ್ಯಮಂತ್ರಿ ಚಂದ್ರು ಆಗಿದ್ದಾರೆ ಆ ಮಾನವೀಯ ಗುಣಗಳನ್ನು ಉಳಿಸ್ಕೊಂಡಿದ್ದಾರೆ ಸಾಮಾನ್ಯವಾಗಿ ಮನುಷ್ಯ ಜೀವನದಲ್ಲಿ ಮೇಲೆ ಏರ್ತಾ ಏರ್ತಾ ಅಹಂ ಜಾಸ್ತಿ ಆಗುತ್ತೆ ಅಥವಾ ಅವನ ಬಾಲ್ಯದ ದಿನಗಳ ಗೆಳತ ಗೆಳೆಯರನ್ನು ಅಥವಾ ಬೇರೆ ಎಲ್ಲರನ್ನು ದೂರ ಮಾಡ್ತಾನೆ ಆ ಮಟ್ಟದಲ್ಲಿ ಯಾರು ಇರ್ತಾರೋ ಅವರನ್ನು ಮಾತ್ರ ನೋಡ್ತಾನೆ ಅವ್ರ ಜೊತೆ ಮಾತ್ರ ಓಡಾಡ್ತಾನೆ ಆದರೆ ಚಂದ್ರು ಹಾಗಲ್ಲ ಅವತ್ತು ಯಾರು ಅವರ ಸುತ್ತಮುತ್ತ ಇದ್ರು ಅವರ ಫ್ರೆಂಡ್ಸ್ ಯಾರಿದ್ರೋ ಅವರನ್ನು ಇವತ್ತೂ ಕೂಡ ಅದೇ ಮಮತೆಯಿಂದ ಅದೇ ಪ್ರೀತಿಯಿಂದ ಮಾತಾಡಿಸ್ತಾರೆ ಅದು ಮನುಷ್ಯನಲ್ಲಿ ಇರತಕ್ಕಂಥ ಬಹಳ ದೊಡ್ಡ ಗುಣ ಆಗ ಅಂದರೆ ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತೈದು ಎಪ್ಪತ್ತಾರರಲ್ಲಿ ಅಂಥ ಏನು ಅಂಥ ದೊಡ್ಡ ಕುಟುಂಬ ಏನಲ್ಲ ಬೆಂಗಳೂರಲ್ಲಿ ಓದ್ತಾ ಇದ್ದರು ಕಾಸು ಇರ್ತಾ ಇರಲಿಲ್ಲ ಎಷ್ಟೋ ಜನ ಊಟ ಮಾಡೋಕ್ಕೂ ಅವ್ರ ಹತ್ರ ಕಾಸು ಇರ್ತಿರಲಿಲ್ಲ ಸುಮ್ಮನೆ ಖುಷಿಯಾಗಿ ನಮ್ಮನೆಗೆ ಕ ಕರ್ಕೊಂಡು ಹೋಗ್ತಿದ್ರು ಬನ್ನಿ ಚಂದ್ರ ಮನೇಲಿ ಊಟ ಮಾಡೋಣ ಎಷ್ಟೋ ದಿನ ನಮ್ಮ ಮನೆಗಳಲ್ಲಿ ಊಟ ಮಾಡಿದ್ದಾರೆ ಊಟ ಮಾಡೋದು ಒಂದೇ ಅಲ್ಲ ಆ ನೆನಪನ್ನು ಇವತ್ತು ಉಳಿಸ್ಕೊಂಡಿದ್ದಾರೆ ನಮ್ಮ ಮನೆಗೆ ಬಂದಾಗ ನಮ್ಮ ತಂದೆಯವ್ರ ಜೊತೆ ಅವ್ರ ಸಾಮಾನ್ಯವಾಗಿ ನಮ್ಮ ತಂದೆ ಎಲ್ಲಡಕೆ ರಾಮರಾಯರು ಅಂತಲೇ ಹೆಸರು ಅವರಿಗೆ ಎಲ್ಲಡಿಕೆ ಹಾಕ್ಕೊಳ್ಳೋದು ಬನ್ನಿ ಚಂದ್ರು ಬನ್ನಿ ಕೂತ್ಕೊಳ್ಳಿ ಎಲ್ಲಡಕೆ ಹಾಕ್ಕೊಳ್ಳಿ ಏನಾದ್ರು ಊಟ ಮಾಡೋದು ಆ ದಿನಗಳನ್ನು ಅವರು ಮರೆತಿಲ್ಲ ಮನುಷ್ಯ ಅದನ್ನು ಜ್ಞಾಪಕ ಇಟ್ಕೊಂಡಿರಬೇಕು ಯಾವುದನ್ನು ನಾವು ಜ್ಞಾಪಕ ಇಟ್ಕೊಂಡಿರ್ಬೇಕು ಅಂದರೆ ಇವತ್ತಿನ ನಮ್ಮ ಸಂಪತ್ತನ್ನಲ್ಲ ನಾನು ಹೇಗೆ ಬೆಳೆದೆ ನನ್ನ ಜೊತೆ ಇದ್ದಂತಹ ಫ್ರೆಂಡ್ಸುಗಳು ಇವತ್ತಿಗೂ ಕೂಡ ಅವರು ಅವರ ಬ ಗೆಳೆಯರನ್ನು ಮರ್ತಿಲ್ಲ ಅವ್ರ ಮನೆಗೆ ಹೋಗ್ತಾರೆ ಮಾತಾಡಿಸ್ತಾರೆ ಖುಷಿಯಾಗಿ ಬಂದು ಮನೆಗೆ ಬನ್ನಿರಿ ಊಟ ಮಾಡೋಣ ಅಂತಾರೆ ನಾವೆಲ್ಲ ಇಲ್ಲಿಗೆ ಬಂದಾಗ ನಮ್ಮನ್ನು ತುಂಬ ಪ್ರೀತಿಯಿಂದ ನೋಡ್ಕೊತಾರೆ ಇದು ಒಬ್ಬ ಮನುಷ್ಯನಲ್ಲಿ ಇರ್ತಕ್ಕಂಥ ಭಾಳ ದೊಡ್ಡ ಗುಣ ನಾನು ಮುಖ್ಯಮಂತ್ರಿ ಜನ್ವಿನಲ್ಲಿ ನಾನು ತುಂಬ ಇಷ್ಟಪಟ್ಟಿದ್ದು ಈ ಗುಣನ ಒಬ್ಬ ಮನುಷ್ಯ ಬೆಳಿಬೇಕು ಸ್ವಂತ ಶಕ್ತಿಯಿಂದ ಬೆಳೆದಿದ್ದಾರೆ ಆದರೆ ಬೆಳೆದಾಗ ಅಹಮನ್ನು ಬೆಳೆಸ್ಕೊಳಿಲ್ಲ ಜೊತೆಗೆ ದೊಡ್ಡತನಾನ ಬೆಳೆಸ್ಕೊಂಡ್ರು ಈ ದೊಡ್ಡತನವೇ ಇವತ್ತು ಮುಖ್ಯಮಂತ್ರಿ ಚಂದ್ರನ ತುಂಬ ತುಂಬ ಆತ್ಮೀಯ ಅವ್ರು ಎಲ್ಲೇ ಹೋಗಲಿ ಯಾವ ಕಡೆಗೆ ಹೋಗಲಿ ಸುಮ್ಮನೆ ಜನ ಮುತ್ಕೋತಾರೆ ಆಮೇಲೆ ಇವರು ಅಷ್ಟೇ ಅಯ್ಯೋ ಸುಮ್ಮನೆ ಜನ ಇದ್ದಾರಪ್ಪ ನಾನು ಬರಲಿಲ್ಲ ಅವ್ರ ಹತ್ರನೇ ಮಾತಾಡ್ತಾರೆ ಬನ್ನಿ ಫೋಟೋ ತೆಕ್ಕಾರೆ ಅವ್ರ ಜೊತೆ ನಿಂತ್ಕೊಂಡು ಮಾತಾಡಿಸ್ತಾರೆ ಅವ್ರು ಹೆಗಲ ಮೇಲೆ ಕೈ ಹಾಕ್ಕೋತಾರೆ ಒಂದು ಹೋಟ್ಲಿಗೆ ಹೋಗಿದ್ವಿ ನಾವು ಸುಮಾರು ಒಂದು ಒಂದು ವರ್ಷದ ಹಿಂದೆ ಹಾಸನಕ್ಕೆ ಹೋಗ್ತಾ ಒಂದು ಹೋಟ್ಲಿಗೆ ಹೋಗಿದ್ವಿ ಅಲ್ಲಿ ಪಾಪ ಅಲ್ಲಿ ಇರ್ತಕ್ಕಂಥ ಸಪ್ಲೈಯರ್ಸ್ಗೆಲ್ಲ ಏನೋ ಒಂದು ಆಸೆ ಮುಖ್ಯಮಂತ್ರಿ ಚಿಂತು ಜೊತೆ ಫೋಟೋ ತೆಗೆಸ್ಕೋಬೇಕು ನಾವು ಒಂದು ಅವ್ರಿಗೆ ಕೇಳೋದಕ್ಕೆ ಭಯ ಯೋ ಹೇಗೆ ಕೇಳೋದು ಇವ್ರನ್ನ ಫೋಟೋ ತೆಗೆಸ್ಕೊಬೇಕು ಅಂದರೆ ಏನಂತಾರೋ ಏನೋ ಅವರು ದೊಡ್ಡ ಇದರಲ್ಲಿದ್ದರು ಅಂತ ಆಮೇಲೆ ಯಾರೋ ಪಿಸ್ ಪಿಸು ಪಿಸ್ ಪಿರು ಅವ್ರು ಮಾತಾಡ್ಕೊತಾಯಿದ್ರು ಏ ಒಂದು ಫೋಟೋ ತೆಕ್ಕೋಬೇಕು ಇವರೇನೇ ಎದ್ದುಬಿಟ್ಟು ಸ್ಟ್ರೈಟಾಗಿ ಅಲ್ಲಿ ಅಡುಗೆ ಮಾಡೋ ಜಾಗಕ್ಕೋದು ಬಂದರೆ ಆ ನಾನು ನಿಮ್ಮಾಗೇನಪ್ಪ ಕಷ್ಟದಿಂದ ಬಂದಿರೋನು ನನಗೆ ಗೊತ್ತು ಜೀವನ ಅಂದರೆ ಏನು ಅಂತ ಅಂತ ಹೇಳಿ ಕ ಹೆಗಲ ಮೇಲೆ ಕೈ ಹಾಕ್ಕೊಂಡು ಫೋಟೋ ತೆಗೆಸ್ಕೊಂಡು ನಿಜವಾಗ್ಲೂ ಒಬ್ಬೊಬ್ಬ ಹುಡುಗನ ಕಣ್ಣಲ್ಲಿ ನೀರು ಬಂದ್ಬಿಟ್ಟು ಅದು ಒಬ್ಬ ಮನುಷ್ಯನಿಗೆ ಇರ್ತಕ್ಕಂಥ ದೊಡ್ಡ ಗುಣ ಇದನ್ನು ನಾನು ಚಂದ್ರನಲ್ಲಿ ನೋಡಿದೆ ಒಬ್ಬ ಮನುಷ್ಯ ಯಾವುದೋ ಒಂದು ಹುದ್ದೆ ಬಂದಾಗ ಅದನ್ನು ಯಾವ ರೀತಿ ಉಪಯೋಗಿಸ್ಕೋಬೇಕು ಅನ್ನೋದು ಮುಖ್ಯ ಒಬ್ಬ ಎಮ್ ಎಲ್ ಸಿ ಆದಾಗ ಎಮ್ ಎಲ್ ಎ ಆದಾಗಾಗಲಿ ಏನಾದರೂ ಒಂದು ಕೆಲಸವನ್ನು ನಾನು ಆಡಬೇಕು ನನ್ನ ಅವಧಿ ಮುಗಿದ ನಂತರ ಆ ಕೆಲಸ ಉಳಿಯಬೇಕು ಅನ್ನೋದಕ್ಕೆ ಅವರು ಕನ್ನಡದ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಇದ್ದಾಗ ಮಾಡಿದಂತಹ ಕೆಲಸಗಳು ನಿಜವಾಗ್ಲೂ ಎಷ್ಟೋ ಜನ ಬಂದು ಹೋಗಿದ್ದಾರೆ ಅಭಿವೃದ್ಧಿ ಪ್ರಾಧಿಕಾರದ ಕೆಲಸ ಮಾಡಿದ್ದೀವಿ ಅಂತ ಅದೇ ಚಂದ್ರು ಇದ್ದಾಗ ಆ ಒಂದು ಐದು ವರ್ಷದಲ್ಲಿ ತುಂಬ ತುಂಬ ಕೆಲಸಗಳನ್ನ ಮಾಡಬಿಟ್ಟರು ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು ಜರ್ಮನಿನಲ್ಲಿ ಒಂದು ಕನ್ನಡದ ಹುದ್ದೆ ಅಂದರೆ ಒಂದು ಚೇರನ್ನು ಅಲ್ಲಿ ಆರಂಭ ಮಾಡಿದರು ಕಲ್ಕಟಾನಲ್ಲಿ ಗೋವಾನಲ್ಲಿ ಇಂಥ ಕಡೆಗಳಿಗೆ ಹೋಗಿ ಕನ್ನಡದ ಕಾರ್ಯಕ್ರಮಗಳನ್ನ ಮಾಡಿ ಕನ್ನಡದ ಎತ್ತಿ ಎತ್ತೇಳ್ದು ಬಂದಿರತಕ್ಕಂಥವ್ರು ಆಮೇಲೆ ಬಹಳ ಮುಖ್ಯವಾಗಿರ್ತಕ್ಕಂಥ ಕೆಲಸ ಅಂದರೆ ಗಡಿನಾಡ ಕನ್ನಡಿಗರಲ್ಲೇ ಅವರು ತುಂಬ ಹುರುದಂಬಿಸಿದ್ದರು ಗಡಿನಾಡ ಕನ್ನಡಿಗರಿಗೆ ಪ್ರೋತ್ಸಾಹ ಕೊಡಬೇಕು ಅಲ್ಲಿ ಕನ್ನಡವನ್ನು ಉಳಿಸ್ಬೇಕು ಅಂಥೇಳಿ ಅಲ್ಲಿರ್ತಕ್ಕಂತಹ ಸ್ವಲ್ಪ ಸ್ವಾಮೀಜಿಗಳನ್ನು ಅವ್ರನ್ನ ಇವ್ರನ್ನ ಅಲ್ಲಿರ್ತಕ್ಕಂಥ ಕನ್ನಡದ ದೊಡ್ಡ ದೊಡ್ಡ ತಲೆಗಳನ್ನ ಮೀಟ್ ಮಾಡಿ ಅವರಿಗೆಲ್ಲ ಹೇಳಿ ಇಲ್ಲಿ ಕನ್ನಡನ ಉಳಿಸಿ ಇಲ್ಲದೆ ಹೋದರೆ ನಮ್ಮ ಕನ್ನಡ ಗಡಿಗಳಲ್ಲಿ ಗಡಿನಾಡಿನ ಪ್ರದೇಶಗಳಲ್ಲಿ ಹಾಳಾಗೋಗುತ್ತೆ ನಮ್ಮವರೆಲ್ಲ ಮರಾಠಿಗರಾಗ್ತಾರೆ ಇಲ್ಲ ತಮಿಳುರಾಗ್ತಾರೆ ತೆಲುಗುರಾಗ್ಬಿಡ್ತಾರೆ ಅಂಥ ಸ್ಥಿತಿ ನಾವು ತರೋದು ಬೇಡ ಅಂಥೇಳಿ ಅಲ್ಲಿನವರು ಪ್ರೋತ್ಸಾಹ ಕೊಡಬೇಕು ಅಂತೇಳಿ ಎಸ್ ಎಲ್ಸಿನಲ್ಲಿ ಜಾಸ್ತಿ ನಂಬರ್ ತೊಗೊಂಡಿರೋರಿಗೆ ಪಿ ಯು ಸಿನಲ್ಲಿ ಜಾಸ್ತಿ ನಂಬರ್ ತೊಂದಿರೋರಿಗೆ ಕನ್ನಡ ಮೀಡಿಯಮಲ್ಲಿ ಓದ್ತಾ ಇರೋರಿಗೆ ಇವ್ರನ್ನೆಲ್ಲ ಈ ಬೆಂಗಳೂರು ಕರ್ಕೊಂಡ್ಬಂದು ಅವರಿಗೆ ಪುಸ್ತಕ ಮತ್ತು ಪ್ರೋತ್ಸಾಹ ಎಲ್ಲ ಕೊಟ್ಟು ಅಲ್ಲಿ ಸ್ಕೂಲುಗಳನ್ನು ಓಪನ್ ಮಾಡಿಸೋದಕ್ಕೆ ಕನ್ನಡದ ಶಾಲೆಗಳನ್ನ ಓಪನ್ ಮಾಡಿಸೋದಕ್ಕೆ ಅಲ್ಲಿ ಬಹಳ ಕಷ್ಟಪಟ್ಟರು ಇದು ಚಂದ್ರು ಮಾಡಿದಂತಹ ಕೆಲಸ ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ ಅದು ಏನೋ ಐದು ವರ್ಷ ಇದ್ದರೂ ಅವರು ಹೋದರು ಅಂತಾರೆ ಆದರೆ ಅವ್ರು ನಿಜವಾಗಲೂ ಕೂಡ ಅವರು ಆ ಐದು ವರ್ಷ ಕನ್ನಡಕ್ಕೆ ಮಾಡಿರ್ತಕ್ಕಂಥ ಕೆಲಸ ನಾನು ಅಂದ್ಕೊಂಡಿದ್ದೀನಿ ಬಹಳ ಉತ್ಕೃಷ್ ಉತ್ಕೃಷ್ಟವಾಗಿರ್ತಕ್ಕಂಥ ಕೆಲಸವನ್ನು ಅವ್ರು ಮಾಡಿದ್ದಾರೆ ಶ್ಲಾಘನೀಯವಾಗಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ ಅದು ಒಂದು ಕಡೆ ಅದು ಒಂದು ಮುಖ ಜೀವನದ ಒಂದು ಮುಖ ಇನ್ನೊಂದು ನಾವು ನಾಟಕದಲ್ಲಿದ್ದಾಗ ಯಾವ ಥರ ಇರ್ತೀವಿ ಚಂದ್ರು ಕೆಲವು ಸಂದರ್ಭಗಳಲ್ಲಿ ನಾವು ಸ್ಟೇಜ್ ಮೇಲಿದ್ದಾಗ ನಮಗೆ ಒಂದೊಂದು ಥರ ಇಕ್ಕಟ್ಟಿ ಸಿಗಿಸ್ಬಿಡ್ತಾಯಿದ್ರು ಒಂದು ಎರಡು ಘಟನೆಗಳನ್ನ ನಾನು ನಿಮ್ಮ ಮುಂದೆ ಹೇಳಬೇಕು ಅಂತ ಆತ್ಮ ಯಾವ ಕುಲ ಜೀವ ಕುಲ ಅಂತ ಒಂದು ನಾಟಕ ಮಾಡಿದ್ವಿ ಅದರಲ್ಲಿ ಅವರು ಗೌಡರು ನಾನು ಅವ್ರ ಮಾ ಅವರ ಸೇವಕ ಅವನಿಗೆ ಏನೇನು ಬೇಕೋ ಅದೆಲ್ಲ ತಂದು ಕೊಡೋದು ಸರಿ ನಾಟಕ ಶುರು ಆಯಿತು ಅವರು ನಾನು ಅವನಿಗೆ ಇದನ್ನು ಸಪ್ಲೈ ಮಾಡೋದು ಗುಂಡು ತೊಗೊಂಬರ್ತ ಏನೋ ಬಾರೋ ತಮಿಟಾಯೇ ಬಾ ಕೂತ್ಕೋ ಆಮೇಲೆ ಆಮೇಲಿಂದ ಅವ್ರು ಡೈಲಾಗ್ ಮರ್ತ್ಬ ನೆಕ್ಸ್ಟೇ ನೆಕ್ಸ್ಟ್ ಡೈಲಾಗ್ ಏನು ಅಂದರು ನಾನು ಸ್ಟೇಜ್ ಮೇಲೇನೆ ನನಗೆ ಏನಪ್ಪಾಗುತ್ತೆ ನೆಕ್ಸ್ಟ್ ಡೈಲಾಗ್ ನಾನು ನೀವು ಹೇಳಬೇಕು ಅಂದೆ ಒಂದು ನಿಮಿಷ ತಿಮ್ರಾಯಿ ನಿನಗೊಂದು ಸ್ವಲ್ಪ ಕೂಡ ಗೊತ್ತಾಗೋದಿಲ್ಲ ಕಣೋ ನಾನು ನೀನು ಸ್ವಲ್ಪ ಊಟ ಮಾಡ್ಕೊಂಡು ಬರ್ತೀನಿ ಒಳಗಡೆ ಹೋಗಿ ಬರ್ತೀನಿ ನೀನು ಇಲ್ಲೇ ಕೂತಿರುವಂತ ಒಳಗಡೆ ಹೋಗಿ ಪುಸ್ತಕ ಹುಡುಕಿದ್ರು ಆ ಪುಸ್ತಕ ಇಲ್ಲ ಒಂದು ಪುಸ್ತಕನೂ ಸಿಗಲಿಲ್ಲ ಕೊನೆಗೆ ಬಂದುಬಿಟ್ಟು ಆ ಸೀನಿನ ಕೊನೆ ಡೈಲಾಗ್ ಹೇಳ್ಬಿಟ್ಟು ನಾಟಕ ಮುಗಿಸ್ಬಿಟ್ಟು ಹೀಗೆ ಒಂದು ಕಡೆ ಆದರೆ ಇನ್ನೊಂದು ನಾವು ಕೆಲವು ನಾಟಕಗಳನ್ನ ಯಾವ ರೀತಿ ಅವರು ಮಾಡ್ತಾಯಿದ್ರು ಅಂದರೆ ಜೈಶ್ರೀ ಅವರು ಒಂದು ನಾಟಕ ಘಾಸಿರಾಮ್ ಕೊತ್ವಾಲ್ ಘಾಸಿರಾಮ್ ಕೊತ್ವಾಲಲ್ಲಿ ಹಿಂದಿನ ಒಂದು ಯಾವ ಹಿಂದಿನ ದಿನ ಏನಾಗೋಯ್ತು ಘಾಸಿರಾಮ್ ರೋಲ್ ಮಾಡ್ತಕ್ಕಂಥ ಅವ್ರಿಗೆ ಏನೋ ತೊಂದರೆಗಳಾಗಿ ಅವರು ಬರೋಕ್ಕಾಗಲಿಲ್ಲ ಒಂದೇ ದಿನ ತುಂಬ ದೊಡ್ಡ ನಾಟಕ ತುಂಬ ತುಂಬ ಮೇಜರ್ ಕ್ಯಾರೆಕ್ಟ್ರ್ ಅದು ಅಂಥ ನಾಟಕವನ್ನು ಯಾರ ಕೈಯಲ್ಲಿ ಮಾಡ್ಸೋದು ಅಂತ ಚಂದ್ರು ಅವ್ರು ಇಲ್ಲ ಚಂದ್ರು ನೀನು ಮಾಡಲೇಬೇಕು ನೀನು ನಾಳೆ ಹೆಂಗಾರು ಮಾಡಿ ನಮ್ಮ ಮರ್ಯಾದೆ ಉಳಿಸ್ಬೇಕು ಆ ಪಾತ್ರ ನೀನು ಮಾಡಬೇಕು ಅಂತ ಹೇಳಿದರು ಇಡೀ ನಾಟಕವನ್ನು ರಾತ್ರಿ ನಮ್ಮನೇನಲ್ಲಿ ಕೂತ್ಕೊಂಡು ರಾತ್ರಿ ಇಡೀ ನಾಟಕ ನಿದ್ದೆ ಮಾಡಲಿಲ್ಲ ಅವರು ನಿದ್ದೆನೇ ಮಾಡಲಿಲ್ಲ ಇಡೀ ರಾತ್ರಿ ಕೂತ್ಕೊಂಡು ಡೈಲಾಗ್ಗಳನ್ನ ಗಟ್ ಮಾಡಿ ಬೆಳಗ್ಗೆ ಎದ್ದು ಒಂದು ಗಂಟೆ ನಿದ್ದೆ ಮಾಡಿ ಆಮೇಲಿಂದ ತಿರುಗಾ ಆ ಡೈಲಾಗೆಲ್ಲ ಹೇಳ್ತೀನಿ ನಾನು ಒಂದು ಸಲ ನೀನು ಅಂತ ಹೇಳಿ ಇಡೀ ಡೈಲಾಗ್ ಹೇಳಿ ಸಾಯಂಕಾಲ ಆ ಪಾತ್ರವನ್ನು ಅದ್ಭುತವಾಗಿ ಮಾಡಿ ಇದು ಒಬ್ಬ ನಟನ ಸಾಮರ್ಥ್ಯ ಅಂಥ ಒಂದು ಸಾಮರ್ಥ್ಯವನ್ನು ಇಟ್ಕೊಂಡಿದ್ದಾರೆ ಅವರು ಹಾಗೇ ಇನ್ನೊಂದು ಘಟನೆ ಏನಾಯಿತು ಅಂದರೆ ನಾವು ಹುತ್ತು ಹುತ್ತಬಿಟ್ಟಿದರೆ ಅಂತ ಒಂದು ನಾಟಕ ಮುರಿದ್ವಿ ಅದರಲ್ಲಿ ಒಂದು ಎರಡು ಮೂರು ಕ್ಯಾರೆಕ್ಟರ್ ಮಾಡೋದಕ್ಕಾಗಿ ಅವರು ಅದರಲ್ಲಿ ಒಂದು ಬೊಮ್ಮರ್ಸ ಪಂಡಿತ ಅಂತ ಔಷಧಿ ಅವನಿಗೆ ರಾಜನಿಗೆ ಅವನಿಗೆ ಬಹಷ್ಟಿಯನ್ನು ಕೊಡ್ತಕ್ಕಂಥವನು ವಿಷ ಕೊಡ್ತಕ್ಕಂಥವನು ಅವನು ಆ ಪಾತ್ರ ಅವನಿಗೆ ಕೊಟ್ಟಿದ್ದರು ಸರಿ ಡೈಲಾಗೆಲ್ಲ ಗಟ್ ಮಾಡ್ಕೊಂಡಿದ್ರು ಸರಿ ವಿಕ್ರಮರಾಯ ಬರ್ತಾನೆ ಬೊಮ್ಮರ್ಸ ಪಂಡಿತರೆ ಏನು ಸುದ್ದಿ ಅಂತ ಕೇಳಿದರು ಇವರಿಗೆ ಡೈಲಾಗ್ ಮರ್ತೋಗಿದೆ ಎಲ್ಲ ದೈವೇಚ್ಛೆ ಇದ್ದರು ಅವನಿಗೆ ಕೋಪ ಬಂದ್ಬಿಡ್ತು ಅದು ಲೋಹಿತ ಹಾಶ್ವ ಬೇರೆ ಅವನಿಗೆ ಸ್ವಲ್ಪ ಕೋಪ ಬಂದ ಬೊಮ್ಮರ್ಸ ಪಂಡಿತರೆ ಏನು ಮಾತಾಡ್ತಾ ಇದ್ದೀರಾ ನಾನು ಕೇಳ್ತಾ ಇರೋದು ಏನು ಸುದ್ದಿ ಹೇಳಿದ್ನಲ್ಲ ಪ್ರಭು ಎಲ್ಲ ದೈವೇಚ್ಛೆ ಅಂದ್ರೆ ಕೈ ಮುಗಿದ್ರು ಅವ್ರು ಹಾಗೆ ಹೇಳದ್ಬಿಟ್ಟರು ಹೊರಡಕ್ಕೆ ಶುರು ಮಾಡಿದರು ಅವರನ್ನು ಎಳೆದು ತನ್ನಿ ಅಂದರು ಸ್ವಾಮಿ ಏನು ಹೇಳ್ರಿ ಏನು ಸುದ್ದಿ ಹೇಳಿ ಅಂತ ಕೇಳಿದರು ಸ್ವಾಮಿ ನೀವು ಏನು ಕೇಳಿದ್ರು ಅಟ್ಟೆ ಸ್ವಾಮಿ ನಂದು ಒಂದೇ ಉತ್ತರ ಎಲ್ಲ ದೈವೇಚ್ಛೆ ಅಂತ ಕೊನೆ ಅವರನ್ನ ಹೊರಗಡೆ ಕಳಿಸಿ ನಾಟಕ ಮುಂದುವರ್ತಿದ್ವಿ ಆಮೇಲೆ ಇನ್ನೇನು ಒಂದು ನಾಟಕ ಡೈಲಾಗ್ ತೊಗೊಂಡು ಮುಂದುವರ್ತಿದ್ದಾಯ್ತು ಹೀಗೆ ಖುಷಿಯಾಗಿರುತ್ತೆ ಒಳ್ಳೆಯ ನಾಟಕಗಳನ್ನ ಹೇಳ್ ಅವ್ರಿಗೆ ಮೇಲೆ ಎತ್ತೋದಕ್ಕೂ ಗೊತ್ತು ಅದು ಅದೇ ಅದೇ ರೀತಿ ಯಾವ ತೊಂದರೆಗಳಾದಾಗ ಅದನ್ನು ಹೇಗೆ ತದ್ದೀ ಮಾಡಿಕೊಂಡು ಅದನ್ನು ಎತ್ತೋದು ಗೊತ್ತು ಹಾಗೆ ಯಾವುದೇ ನಾಟಕವನ್ನು ತೆಗೆದುಕೊಳ್ಳಿ ಆದರೆ ಒಂದು ಪಾತ್ರವನ್ನು ಇದುವರೆಗೂ ನಾನು ನೋಡಿದ್ದೀನಿ ಮುಖ್ಯಮಂತ್ರಿ ಪಾತ್ರವನ್ನು ನಾನು ಒರಿಜಿನಲ್ ಹಿಂದಿನೂ ನೋಡಿದ್ದೀನಿ ಕನ್ನಡನೂ ನೋಡಿದ್ದೀನಿ ಹಿಂದಿನಲ್ಲಿ ತುಂಬ ತುಂಬ ಸೀರಿಯಸ್ ಕ್ಯಾರೆಕ್ಟರ್ ಒಂದು ಕಡೆ ಕೂತ್ಕೊಂಡೇ ಮಾತಾಡೋದವರು ಎದ್ದು ಕೂಡ ಹೋಗೋಲ್ಲ ಆ ಕ್ಯಾರೆಕ್ಟರು ಇಡೀ ನಾಟಕ ಸುಮಾರು ಎರಡೂ ಕಾಲ ಗಂಟೆಗಳ ಕಾಲ ಒಂದು ಕಡೆ ಕೂತ್ಕೊಂಡು ಹೇಳ್ತಾನೆ ಆ ಮುಖ್ಯಮಂತ್ರಿ ಆದರೆ ನಮ್ಮ ಮುಖ್ಯಮಂತ್ರಿ ಹಾಗಲ್ಲ ಇವರು ಸ್ಟೇಜ್ ಮೇಲೆ ಒಳ್ಳೆಯ ಚಕ ಚಕ್ಕ ಅಂತ ಆ ಕಡೆಯಿಂದ ಈ ಕಡೆಗೆ ಈ ಕಡೆಯಿಂದ ಆ ಕಡೆಗೆ ಎದ್ದೊಳೋದು ನಿಂತ್ಕೊಳ್ಳೋದು ತಮಾಷೆ ಮಾಡೋದು ಹೀಗೆ ಆ ನಾಟಕಕ್ಕೆ ಬೇರೆ ರೂಪನೇ ಕೊಟ್ಬಿಟ್ರಿ ಇವರು ನಾವು ಒರಿಜಿನಲ್ ಹಿಂದಿ ನೋಡಿದಾಗ ಇದೇನು ಆ ಮುಖ್ಯಮಂತ್ರಿಯಲ್ಲಿ ಈ ಮುಖ್ಯಮಂತ್ರಿಯಲ್ಲಿ ಅಂತ ಅದಕ್ಕೊಂದು ಕಾರಣವೂ ಇದೆ ಆಗ ನಮ್ಮಲ್ಲಿ ಮುಖ್ಯಮಂತ್ರಿ ಆಗಿದ್ದು ದೇವರಾಜ್ ಅವರು ಮತ್ತು ಇವರು ಹೆಚ್ಚು ಕಡಿಮೆ ಒಂದೇ ತರಹ ನಿಲುವು ಇವರು ಪಂಚೆ ಇಂಚೆ ಉಟ್ಕೊಂಡು ಡ್ರೆಸ್ ಹಾಕ್ಕೊಂಬಿಟ್ರೆ ದೇವರಾಜ್ ಅರಸ್ತರೇ ಕಾಣಿಸ್ತಾರೆ ಅವರ ಮ್ಯಾನರಿಸಮ್ಸ್ನ ಸ್ವಲ್ಪ ಇವರು ಅಭ್ಯಾಸ ಮಾಡ್ಕೊಂಡಿರು ಈ ಥರ ಇದ್ದರೆ ಚೆನ್ನಾಗಿರುತ್ತೆ ನಾವು ಯಾಕೆ ಯಾವುದೋ ಒಂದು ಉತ್ತರ ಪ್ರದೇಶದ ಮುಖ್ಯಮಂತ್ರಿನೇ ನಾವು ಯಾಕೆ ಮಾಡಬೇಕು ನಮ್ಮ ಕನ್ನಡದ ಮುಖ್ಯಮಂತ್ರಿ ಮಾಡೋಣ ನಮ್ಮ ಕನ್ನಡದ ಮುಖ್ಯಮಂತ್ರಿಗಳು ಯಾವ ರೀತಿ ನಡ್ಕೋತಾರೆ ಆ ಥರ ನಾವು ನಡ್ಕೊಳ್ಳೋಣ ಅಂಥೇಳಿ ದೇವರಾಜ ರಸ್ತನ ಕ್ಯಾರೆಕ್ಟ್ರನ್ನೇ ಫಾಲೋ ಮಾಡ್ತಾ ಹೋದರು ಈಗಲೂ ಕೂಡ ಅದನ್ನೇ ಉಳಿಸ್ಕೊಂಡಿದ್ದಾರೆ ಅವರ ಮಾತು ಆ ಮಾತಿನ ಚಾಕ್ಯಚ್ಯತೆ ಎಲ್ಲ ದೇವರಾಜ ಅರಸ್ಥರೇ ಅದನ್ನು ಉಳಿಸ್ಕೊಂಡ್ ಬಂದಿದ್ದಾರೆ ಹೀಗೆ ಚಂದ್ರು ಒಬ್ಬ ವಿಶೇಷವಾಗಿರ್ತಕ್ಕಂಥ ವ್ಯಕ್ತಿ ಯಾವುದೇ ಒಂದು ಕೆಲಸವನ್ನು ತೆಗೆದುಕೊಳ್ಳಿ ಅದನ್ನು ಭಾಳ ಶ್ರದ್ಧೆಯಿಂದ ಇದನ್ನು ಮಾಡೋಣ ನಾವು ನಿಜವಾಗ್ಲೂ ಹೇಳಬೇಕು ಅಂದರೆ ನಮ್ಮ ಕಲಾ ಗಂಗೋತ್ರಿಯ ಬೆನ್ನೆಲುಬು ಚಂದ್ರು ನಮ್ಮನ್ನು ಇಷ್ಟು ವರ್ಷದಿಂದ ನಮಗೆ ಅನೇಕ ಸಹಾಯಗಳನ್ನ ಮಾಡಿದ್ದಾರೆ ನಾವು ಬೆಳೆಯೋದಕ್ಕೆ ಸಹಾಯ ಮಾಡಿದ್ದಾರೆ ನಮಗೆ ಬೇರೆ ಬೇರೆ ರೀತಿಗಳ ಸಹಾಯಗಳನ್ನ ಮಾಡಿದ್ದಾರೆ ಅದರಲ್ಲೂ ನಾವು ಹೊರದೇಶಗಳಿಗೆ ಹೋದಾಗಂತೂ ಅವರ ಸಹಾಯ ಇಲ್ಲದೆ ಹೋದರೆ ನಮ್ಮ ನಾಟಕಗಳು ಮಾಡೋದು ಬಹಳ ಕಷ್ಟ ಆಗ್ತಿತ್ತು ಎಲ್ಲ ಕಡೆಯೂ ಅವರು ತುಂಬ ಫ್ರೆಂಡ್ಸನ್ನ ಬೆಳೆಸ್ಕೊಂಡಿದ್ದಾರೆ ಅವರ ಕನ್ನಡ ಅಭಿವೃದ್ಧಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದಾಗ ಬೇರೆ ಬೇರೆ ದೇಶಗಳಲ್ಲಿರ್ತಕ್ಕಂಥ ಕನ್ನಡ ಸಂಘಗಳ ಜೊತೆ ಅವರು ಸಂಪರ್ಕವನ್ನು ಬೆಳೆಸ್ಕೊಂಡು ಅಲ್ಲಿಗೂ ಕೂಡ ಅನೇಕ ಸಹಾಯಗಳನ್ನ ಮಾಡಿದ್ದಾರೆ ಅವರಿಗೆ ಅಲ್ಲಿ ಕನ್ನಡ ಸಮ್ಮೇಳನಗಳು ನಡೆಸೋದು ಕೂಡ ನಮ್ಮ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದಿಂದ ಲಕ್ಷಾಂತರ ರೂಪಾಯಿಗಳ ಸಹಾಯವನ್ನು ಮಾಡಿದ್ದಾರೆ ಹೀಗೆ ಕನ್ನಡದ ಅಭಿವೃದ್ಧಿ ಕೆಲಸವನ್ನು ಮಾಡೋದಕ್ಕೆ ಚಂದೂರು ತುಂಬ ತುಂಬ ಕಷ್ಟಪಟ್ಟಿದ್ದಾರೆ ಶ್ರಮ ಪಟ್ಟಿದ್ದಾರೆ ಇಂಥವ್ರಿಗೆ ಇನ್ನೂ ಅವ್ರಿಗೆ ಇನ್ನೊಂದು ಸಲ ಈ ಥರದ ಅಭಿವೃದ್ಧಿ ಕಾರ್ಯವನ್ನು ಮಾಡೋದಕ್ಕೆ ಇನ್ನೊಂದು ಸಲ ಅವ್ರಿಗೆ ಚಾನ್ಸ್ ಕೊಡಬೇಕು ನಿಜವಾಗಲೂ ಕನ್ನಡದ ಅಭಿವೃದ್ಧಿ ಆಗಬೇಕಾರೆ ಇಂಥವ್ರ ಕೈಲಿ ಅಭಿವೃದ್ಧಿ ಪ್ರಾಧಿಕಾರ ಬಂದರೆ ಇನ್ನೂ ಹೆಚ್ಚಿನ ಕೆಲಸ ಆಗುತ್ತೆ ಅಂತ